ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ತೋಟಕ್ಕೆ ಬಂದಿದ್ದೆ, ಹಂಗೆ ಗ್ರಾವಲ್ ಹೊಡಿತಾ ಇದ್ರು ಟ್ರ್ಯಾಕ್ಟರ್ಗಳಲ್ಲಿ. ಇಲ್ಲೊಂದು ರ್ಯಾಂಪ್ ಐತೆ, ಯಾವ ಗಾಡಿ ಹತ್ತುತ್ತೆ ಅಂತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಬಂದಿರೋದು ಮೂರು ಗಾಡಿ ಬಂದಿದ್ದಾವೆ. ಒಂದು Mahindra, Sonalika, power track and Massey Ferguson. ಈ ನಾಲ್ಕು ಗಾಡಿ ಬಂದಿದ್ದಾವೆ. ನೋಡೋಣ ಯಾವ ಗಾಡಿ ಕೈಲಿ ಹತ್ತಕ್ಕಾಗುತ್ತೆ ಅಂತ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ತೋಟದಲ್ಲಿ ಲೋಡಿಂಗ್ ಮಾಡ್ತಾ ಇದ್ವಿ. ಜೆ ಸಿ ಪಿಯಿಂದ ಟ್ರ್ಯಾಕ್ಟರ್ಗೆ ಲೋಡ್ ಮಾಡ್ತಾ ಇದ್ರು. ಇವತ್ತು ಮೂರು ಗಾಡಿಗಳು ಬಂದವೆ. ಒಂದು ಪವರ್ ಟ್ರ್ಯಾಕು, ಇನ್ನೊಂದು ಮಹೀಂದ್ರ ಇಲ್ಲಿ ಕಾಣಿಸ್ತಿದೆ ನೋಡಿ, ಇನ್ನೊಂದು ಸೋನಾಲಿಕಾ. ಇಲ್ಲಿ ಒಂದು ದೊಡ್ಡ ಭಯಂಕರ ರ್ಯಾಂಪ್ ಐತೆ. ರ್ಯಾಂಪ್ ಹತ್ತುತ್ತಾ ಇಲ್ಲ ಅಂತ ಇವತ್ತು ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಅಶೋಕಣ್ಣ, ಪವರ್ ಟ್ರ್ಯಾಕ್ ಹತ್ತುತ್ತಾ ನಿನ್ ಗಾಡಿ?
ಹಾ. ನಮ್ಗಿನ್ ಬಿಡ ಹೋಗ್ಲಿ. ನಾವು
ಸರ್, ಇವತ್ತು ನಿಮ್ಮ ಸೋನಾಲಿಕಾ ಹತ್ತುತ್ತಾ?
ನಂಬರ್ ಒಂದ್ ಹತ್ತತ್ತು ಎಂಬ ರಿವರ್ಸ್ ಬರೋ ಮಾತೇ ಇಲ್ಲ.
ಹೌದಾ?
ಆ, ಅದೈತ್ ನೋಡು ಅದು.
ಇದು ಬರ್ತಣ, ನಿಂದ ಹತ್ತುತ್ತ ಗಾಡಿ?
ಇದು
ಹತ್ತುತ್ತದ?
ಇದು ಹಿಂಗ್ ಮಾಡ್ತೈತಿ.
ಆಗಲ್ಲ, ಇದು ಪವರ್ ಟ್ರ್ಯಾಕ್ ಆಗಲ್ಲ. ಇವತ್ತು ವಿಡಿಯೋ ಮಾಡ್ತೀನಿ, ನೋಡೋಣ.
ಸುನಾಮಿ ಎಲ್ಲ ಐತ್ ನೋಡು.
ಸುನಾಮಿ ನಮ್ಮೂರಲ್ಲಿ ಟಾಪ್ ಗಾಡಿ ಇದು. ಇದು ಹತ್ತುತ್ತದೆ ಅಂತ ನಮ್ ಜಾಫರ್ ಅವ್ರು ಹೇಳ್ತಿದ್ದಾರೆ. ಈಗ ಪವರ್ ಟ್ರ್ಯಾಕ್ ಪವರ್ ಐತೆ ಇಲ್ಲ ಅಂತ ನೋಡೋಣ ಇವತ್ತು. ಅಲ್ಲೊಂದು ಮಹೀಂದ್ರ ಐತೆ ಫೋರ್ ಸೆವೆನ್ ಫೈವ್, ಇಲ್ಲೊಂದು ಸೊನಾಲಿಕ ಐತೆ, ನೋಡೋಣ.
ಸೊನಾಲಿಕ ರೀ ಹತ್ತತೆ.
ಹೇಳ್ರಿ,
ಅಲ್ಲ, ನಮ್ ಸೊನಾಲಿಕ ಹತ್ತತ್ರಿ ಗಾಡಿ.
ಹತ್ತುತ್ತಾ?
ಹಾ.
ಯಾವ ಇವು ಇವೆಲ್ಲ?
ಇವರು ಸುನಾಮಿ ಡ್ರೈವರು. ಸುನಾಮಿ ಅಲ್ಲಿ ಹಿಂದ್ಗಡೆ ಕಾಣ್ತೈತೆ ನೋಡ್ರಿ, ಇವರು ಡ್ರೈವರ್ ಇವರು.
ಕಲ್ಮಟ್ಟ ಬರ್ತೀರಾ ಏನಂತ?
ಇವರು ನಮ್ಮ ಅಶೋಕಣ್ಣ. ಇದು ಪವರ್ ಟ್ರ್ಯಾಕ್ ಡ್ರೈವರು. ಇದು ಮೇನ್ ಆಗಿ ಇದು ಟ್ರ್ಯಾಕ್ಟರ್ಗೆ ಪವರ್ ಇದನ್ನೆಲ್ಲ ಅಂತ ಗೊತ್ತಾಗತ್ತೆ ವಿಡಿಯೋದಲ್ಲಿ. ಇದು ನಮ್ಮ ದೋಸ್ತಂದೆ ಜೆ ಸಿ ಬಿ. ನೋಡೋಣ. ಇವನ ಹೆಸರು ರೋಷನ್.
ಮತ್ತೆ ನಾನು ಬೇಡ ಮತ್ ಮಾಡೋದು
ಮೊನ್ನೆ ತಾನೇ ಜೆ ಸಿ ಬಿ ತಗೊಂಬಂದವ್ರೆ.
ತಪ್ಪತ್ತ ಸರಿ ಇಲ್ಲ.
ರೋಷನ್ ಕೇಳ್ಸಲ್ಲ, ಸಾಂಗ್ ಹಾಕೊಂಡು ಡ್ರೈವಿಂಗ್ ಮಾಡ್ತವನೆ.
ಅವ್ರು ಸಾಂಗ್ ಹಾಕ್ತಾರ.
ಹೆಂಗೆ ಬೆಂಕಿ ಇಲ್ಲದ? ಬೆಂಕಿನ ಬರ್ತಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನ್ ಹೇಳ್ರಿ? ಬೆಂಕಿ ಲತಾ.
ಏ ಬೆಂಕಿ ಬಂತು ಈಗ.
ಬೆಂಕಿ ಲತಾ.
ಸುನಾಮಿ ಈಗ ಮೂರನೇದ್ ಬರೋದು, ಫಸ್ಟ್ ಬರೋದು ಪವರ್ ಟ್ರ್ಯಾಕ್, ಸೆಕೆಂಡ್ ಬರೋದು Mahindra four seven four seven five ಅದು.
ಏಯ್! ಇದು ಫೋರ್ ತ್ರೀ ನೈನ್.
ಇದು power track four three nine ನೋಡ್ತಾ ಇರಲ್ಲ,
ಇದು ಪಿಕ್ಚರ್ ಹೋಗ್ ಬಂದತ್ರಿ ಅಲ್ಲೇ.
ಮೂವತ್ತೊಂಬತ್ತು ಎಚ್ ಪಿ ಗಾಡಿ ಇದು. ಜೆ ಸಿ ಬಿ ಡಮ್ ಮಾಡ್ತೈತೆ. ಈಗ ಮೇಲ್ಗಡೆ ಹೋಗಿ ವಿಡಿಯೋ ಮಾಡ್ತೀನಿ. ಇರಲ್ಲ, ಇದೇ ರ್ಯಾಂಪು, ಹೆವಿ ರ್ಯಾಂಪು. ಎಲ್ಲಾ ಗಾಡಿಗಳು ಕೈಯಲ್ಲೂ ಹತ್ತಕ್ಕಾಗಲ್ಲ. ಈಗ ಪವರ್ ಟ್ರ್ಯಾಕ್ ಬರ್ತೈತೆ, ಅಲ್ಲಿ ಕಾಣಿಸ್ತೈತೆ ನೋಡ್ರಿ. ನೋಡೋಣ ಗಾಡಿ ಹತ್ತುತ್ತದೋ ಇಲ್ವೋ ಅಂತ ಗೊತ್ತಾಗುತ್ತೆ.
ನೋಡಿ, ಪವರ್ ಟ್ರ್ಯಾಕ್ ಬರ್ತಿದೆ ನೋಡಿ. ಡೌನಿಂದ ಎಷ್ಟು ಮೇಲ್ಗಡೆ ಇದೆ. ವಿಡಿಯೋದಲ್ಲಿ ಅಷ್ಟು ಸರಿಯಾಗಿ ಗೊತ್ತಾಗಲ್ಲ, ತುಂಬ ಹೈಟ್ ಇದೆ ಅದು. ನೋಡೋಣ, ಪವರ್ ಟ್ರ್ಯಾಕ್ ಈಗ ಪವರ್ ಇದೆನಾ ಇಲ್ಲ ಅಂತ ಗೊತ್ತಾಗುತ್ತೆ. ಡ್ರೈವರ್ ಬೇರೆ ಯಾರು ಅಲ್ಲ, ನಮ್ಮ ಅಣ್ಣನೇ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಬಂತು ಬಂತು, ನೋಡಿ ನೋಡಿ, ಬರ್ಲೆ ಬರ್ಲೆ ಬರ್ಲೆ, ಒಲೆ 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 ಒಲೆ.
ಎಷ್ಟೇ ಟ್ರೈ ಮಾಡಿದರೂ ಪವರ್ ಟ್ರ್ಯಾಕ್ ಕೈನಲ್ಲಿ ಆಗಲಿಲ್ಲ. ನನ್ನ ಪ್ರಕಾರ ಸ್ಪೀಡಾಗಿ ಬಂದಿದ್ದರೆ ಹತ್ಬೋದಿತ್ತು.
ಸ್ನೇಹಿತರೆ, ನೋಡ್ತಾ ಇದ್ದೀರಾ, ನಮ್ಮ ಮಹೇಂದ್ರ ಬರ್ತಾ ಇದೆ, ನಮ್ಮ ಭರತಣ್ಣಂದು. ನೋಡೋಣ ಪವರ್ ಹೆಂಗಿದೆ ಅಂತ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಮಹೇಂದ್ರ ಸರ್ಪಂಚ್ ಇದು ಅಲ್ಲ, ಭೂಮಿಪುತ್ರ. ಬೆಂಕಿ ಬೆಂಕಿ ಬೆಂಕಿ. ಮಹೇಂದ್ರ ಫುಲ್ ಮುಕ್ಕಾಲ್ ಪರ್ಸೆಂಟ್ ತನಕ ಬಂತು. ನೋಡೋಣ ಈಗ ಮತ್ತೆ ಡ್ರೈವ್ ಮಾಡ್ತೈತೆ ನಮ್ಮ ಭರತಣ್ಣ. ಸ್ನೇಹಿತರೆ, ರ್ಯಾಂಪ್ಗೂ ತುಂಬಾ ಹೆವಿ ಆಯ್ತು. ಯಾಕಂದ್ರೆ ಫಸ್ಟ್ ಪವರ್ ಟ್ರ್ಯಾಕ್ ಬಂತಲ್ಲ, ಅದು ಆ ತುಂಬಾ ಗುಂಡಿ ಮಾಡ್ಬಿಡ್ತು. ಇಲ್ಲಿ ನೋಡಿ ಕಾಣಿಸ್ತಾ ಇದೆ, ಗುಂಡಿ ಮಾಡ್ತು. ಹಂಗಾಗಿ ಸ್ವಲ್ಪ ಗಾಡಿಗಳಿಗೆ ಎಡವಟ್ಟಾಕೈತೆ. ನೋಡೋಣ, ನಮ್ಮ ಭರತಣ್ಣ ಬರ್ತಾ ಇದೆ, ನೋಡೋಣ. ಫುಲ್ ಹೆವಿ ಸ್ಪೀಡ್ ಆಗಿ ಬರ್ತೈತೆ, ನೋಡೋಣ ಈಗ. ಥರ್ಡ್ ಅಟೆಂಪ್ಟು, ಮೂರನೇ ಅಟೆಂಪ್ಟು.
ಹಂಗಾಗಿ ನೋಡೋಣ ಬೇಡ ಸ್ನೇಹಿತರೆ. ಮಹೇಂದ್ರ ಟ್ರೈ ಮಾಡ್ತು ಅಂದ್ರೆ ನನ್ ಪರ್ಸೆಂಟ್ ನನ್ ನನ್ ನಾನು ಹೇಳೋ ಪ್ರಕಾರ ಮಹೇಂದ್ರ ಕೈಲಿ ಆಗ್ತಿತ್ತು. ಯಾಕೆಂದ್ರೆ ಇಲ್ಲಿವರೆಗೂ ಬಂದಿತ್ತು. ಅದೇನಪ್ಪ ಎಡವಟ್ಟಾಗಿದ್ದು ಅಂದ್ರೆ ಫಸ್ಟ್ ಪವರ್ ಟ್ರ್ಯಾಕ್ ಬಂತಲ್ಲ, ಇಲ್ಲಿ ಗುಂಡಿ ಹೊಡೆದು ಬಿಡ್ತು. ಸೊ ಹಂಗಾಗಿ ಮಹೇಂದ್ರ ಕೈನಲ್ಲೇ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಯಾಕೆಂದ್ರೆ ಇಲ್ಲಿವರೆಗೂ ನೋಡಿ, ಇಲ್ಲಿ ತನಕ ಬಂದಿದೆ ಗಾಲಿ, ಇಲ್ಲಿ ತನಕ ಬಂದು ಎಡವಟ್ಟಾಗ್ಬಿಡ್ತು ಪಾಪ. ನೋಡಿ ಆ ಕಡೆಯಿಂದ ಬರ್ತಾ ಇದೆ ಮಹೇಂದ್ರ. ಮಹೇಂದ್ರ ಅಂದ್ರೆ ಕಮ್ಮಿ ಅಲ್ಲ ಗುರು, ಪವರ್ಫುಲ್ ಗಾಡಿ. ನೋಡಿ ಅಲ್ಲಿಂದ ಬರ್ತಿದೆ, ಒಂಥರ ಲೆಜೆಂಡ್ ಗಾಡಿಗಳು ಇವೆಲ್ಲ. ಹೋಗ್ತಾ ಇದ್ರೆ ಮಸ್ತಾಗಿ ಕಾಣಿಸ್ತದೆ ನೋಡಿ ಗಾಡಿ. ಈಗ ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಅಧ್ಯಕ್ಷರು ಬರ್ತಾವ್ರೆ. ನಿಮ್ ಸೋನಾಲಿಕ ಹತ್ತುತ್ತದೆ ಈಗ.
ಹಾ, ಹತ್ತತ್ತೆ.
ಪವರ್ ಟ್ರ್ಯಾಕ್ ಮಹೇಂದ್ರ ಕೈಗೆ ಆಗಿಲ್ಲ.
ಯಾವ ಭಾಡೆ ನನ್ ಮಗ ಗಾಡಿ ಅವ್.
ಬೋ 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 ಬೋ. ಏ ಬೆಂಕಿ ಹೊಡ್ತಾ ಗುರು. ನೋಡ್ರಿ ಸೋನಾಲಿಕ ಪವರ್ ಏನು ಅಂತ.
ಈಗ ಮಹೇಂದ್ರ ಡ್ರೈವರ್ ಚೇಂಜ್ ಆಗಿದ್ದಾರೆ, ಹತ್ತುತ್ತೋ ಇಲ್ವೋ ಅಂತ ಈಗ ನೋಡೋಣ.
ಎರಡನೇ ಗೆರೆ ಹತ್ತಿದ್ದು.
ಇವರು ಎಳ್ಳೆಂಗರು ಎಕ್ಸ್ಟ್ರಾನೇ ಹಾಕಿಲ್ಲ.
ಎರಡನೇ ಗೆರೆ. ಎಷ್ಟ ಏನು ರೌಡನಿ ಇಲ್ಲ ನೋಡು, ಏನು ರೌಡನಿ ಇಲ್ಲ ನೋಡು.
ಬೆಂಕಿ.
ಅವನಿಗೆ ಹೇಳ ಅವನಿಗೆ.
ಶೋ.